ಇತ್ತೀಚಿನ ವರ್ಷದಲ್ಲಿ ನೀವು ಗಮನಿಸೋದಾದರೆ ಕೊರೋನಾದ ನಂತರ ಈ ಬ್ರೀತಿಂಗ್ ಪ್ರಾಬ್ಲಮಿಂದ ಸಾಕಷ್ಟು ಸಮಸ್ಯೆಗಳನ್ನು ನಾವು ಸಮಾಜದಲ್ಲಿ ಎದುರಿಸ್ತಾ ಇದ್ದೀವಿ. ನಾವು ಸಾಕಷ್ಟು ವೈರಲ್ ಡಿಸೀಸ್ ಇರ್ಬೋದು, ಬೇರೆ ಬೇರೆ ಕಾಯಿಲೆಗಳು ಬಂದಾಗ ಅದಕ್ಕೆ ಮುಖ್ಯ ಕಾರಣ ಉಸಿರಾಟದ ತೊಂದರೆಯಿಂದ ಕಾಣಿಸ್ಕೊಂಡಿದ್ದು ನೀವು ಗಮನಿಸಿದ್ದೀರಿ. ಸೊ ಆ ನಿಟ್ಟಲ್ಲಿ ನಮ್ಮ ರಿಸರ್ಚ್ ಟೀಮ್ ಜೊತೆಗೆ ಕೊರೋನಾ ಟೈಮಲ್ಲೇ ನಾವೊಂದು ಡಿಸ್ಕಷನ್ ಮಾಡಿದ್ವಿ. ಈಗ ಅಂದರೆ ಉಸಿರಾಟಕ್ಕೆ ಸಹಾಯ ಆಗುವಂಥ ಒಂದು ಉತ್ಕೃಷ್ಟವಾದ ಪ್ರಾಡಕ್ಟ್ ಬೇಕಂತೇಳಿ. ಆ ನಿಟ್ಟಲ್ಲಿ ಇವತ್ತು ಭಾಳ ಹೆಮ್ಮೆಯಿಂದ ಹೇಳ್ಕೋಬೋದು, ಡೀಪ್ ಬ್ರೀತನ್ನು ತರ್ತಾ ಇದ್ದೀವಿ. ಇದರಲ್ಲಿ ಬೇಕಾದಂಥ ವಿಶೇಷವಾದ ಗಿಡಮೂಲಿಕೆ ಏನು ಆಯುರ್ವೇದ ಶಾಸ್ತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ, ಅದರ ಒಂದು ಸಂಯೋಜನೆಯನ್ನು ಮಾಡಿ ನಾವು ಲೈಸೆನ್ಸ್ ತಗೊಂಡು ಬೇರೆ ಬೇರೆ ಎಕ್ಸ್ಪೆರಿಮೆಂಟ್ ಮಾಡಿದಾಗ ತುಂಬ ಒಳ್ಳೆಯ ಅದ್ಭುತವಾದ ಪ್ರತಿಕ್ರಿಯೆ ಬಂದಿದೆ. ಇವತ್ತು ಸಾವಿರಾರು ಜನರಿಗೆ ಅದರಿಂದ ಅನುಕೂಲ ಆಗಿದೆ, ಎಕ್ಸ್ಪೆರಿಮೆಂಟಲ್ಲೂ ಆಗಿದೆ, ಹಾಗೇನೂ ಬಳಸ್ತಾ ಇದ್ದಾರೆ. ಈ ಉಸಿರಾಟದಕ್ಕೆ ಈಗ ನಮ್ಮ ಹಿಂದಿನವ್ರು ಹೇಳ್ತಾ ಇದ್ರು, ಪ್ರಾಣಾಯಾಮ ಮಾಡಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ ಅಂತ. ಅಂದರೆ ಉಸಿರಾಟಕ್ಕೆ ಪ್ರಾಧಾನ್ಯತೆ ಕೊಟ್ಟಿದ್ರು. ಇವತ್ತು ಪೊಲ್ಯೂಷನ್ ಇರ್ಬೋದು, ಬೇರೆ ಬೇರೆ ಇದರಲ್ಲಿ ನಮಗೆ ಆಕ್ಸಿಜನ್ನನ್ನು ಸಮರ್ಪಕವಾಗಿ ಪಡೆಯೋದೇ ಒಂದು ಭಾಳ ದೊಡ್ಡ ಚಾಲೆಂಜ್ ಅನ್ನೋ ಹಾಗಾಗಿದೆ. ಅದಕ್ಕೆ ಸಹಾಯಕ ಆಗುವ ಹಾಗೆ ಈ ಪ್ರಾಡಕ್ಟನ್ನು ಹೊರಗಡೆ ತಂದಿದ್ದೀವಿ. ಇದರಲ್ಲಿ ವಿಶೇಷ ಅಂದರೆ ಈ ಅಡತೊಡ ವಾಸಕ ಅಂತ ಹೇಳಿ ಒಂದು ಅದ್ಭುತವಾದ ಗಿಡಮೂಲಿಕೆ ಇದೆ. ಇದು ಈ ಅಸ್ಥಮೆಟಿಕ್ ಕಂಡೀಷನಲ್ಲಿ ಭಾಳ ಅದ್ಭುತವಾಗಿ ಸ್ಪಂದಿಸುವಂಥ ಗಿಡಮೂಲಿಕೆ ಅಂತ ಆಯುರ್ವೇದದಲ್ಲಿ ಉಲ್ಲೇಖ ಆಗಿದೆ. ಇದನ್ನು ಸುಮಾರು 5,000 ಗಿಡಗಳನ್ನು ನಮ್ಮ ಕೃಷಿ ಕ್ಷೇತ್ರದಲ್ಲೇ ಬೆಳೆಸಿ, ಹಾಗಾಗಿ ಮಾರ್ಕೆಟಿಗೆ ತರೋಕೆ ಸ್ವಲ್ಪ ವಿಳಂಬನೂ ಆಯಿತು. ಯಾಕಂದರೆ ಅದರ ಕ್ವಾಲಿಟಿ ಗಿಡಮೂಲಿಕೆ ಬೇಕು ಅಂತ ಆದಾಗ ನಾವು ಮಾರ್ಕೆಟಿಂಗ್ ತಂದರೆ ಅಷ್ಟೊಂದು ಒಳ್ಳೇದು ಸಿಗಲಿಲ್ಲ. ಹಾಗಾಗಿ ಈಗ ನಾವು ಆ ಬೆಳೆನೂ ಬೆಳೆಸಿಬಿಟ್ಟು noni ಹೇಗೆ ಬೆಳೀತಾ ಇದ್ವಿ ಅದೇ ರೀತಿಯಲ್ಲಿ ಈಗ ಈ ಪ್ರಾಡಕ್ಟ್ ತಂದಿರೋದ್ರಿಂದ ಈ ಥರ ರಿಸಲ್ಟ್ ಕೂಡ ಹಾಗೆ ಚೆನ್ನಾಗಿ ಬರ್ತಾ ಇದೆ. ಸುಮಾರು ಇದು 3 ವರ್ಷದ ಹತ್ತತ್ರ ಆಗಿದೆ ಇದರ ಸಂಶೋಧನೆಗೆ, ಇದನ್ನು ಹೊರಗಡೆ ತರಬೇಕಾದ್ರೆ. ಯಾಕಂದರೆ ಸಾಕಷ್ಟು ಪ್ರಾಡಕ್ಟ್ ಇದೆ ನಮ್ದು, ಯಾವುದೇ ಪ್ರಾಡಕ್ಟು ನಮ್ಮ ಉದ್ದೇಶನೇ ಹಾಗೆ, ನಮ್ಮ ತಂಡನೂ ಅದೇ ರೀತಿಯಲ್ಲಿ ಮನಸ್ಥಿತಿಯಲ್ಲಿ ಇರೋದ್ರಿಂದ ನಾವು ಯಾವ್ದಾದ್ರು ಒಂದು ಪ್ರಾಡಕ್ಟ್ ತಂದರೆ ಅದು ಉತ್ಕೃಷ್ಟ ರೀತಿಯಲ್ಲಿ ಇರಬೇಕು ಅಂತ, ಬಳೆ ವ್ಯಾವಹಾರಿಕವಾಗಿ ತರುವಂಥ ಪ್ರಾಡಕ್ಟ್ ಬೇಡ ಅಂತೇಳಿ. ಹಾಗಾಗಿ ಸಾಕಷ್ಟು ಸಮಯ ಮತ್ತು ಅದ್ರ ಹಿಂದೆ ಸಂಶೋಧನೆ ಹಿಂದ್ಗಡೆ ಆಗುತ್ತೆ, ತರುವಾಗ ವಿಳಂಬ ಆಗುತ್ತೆ, ಬಟ್ ಕೊಟ್ಟ ಮೇಲೆ ಅಷ್ಟು ಅದ್ಭುತವಾಗಿ ಕೆಲಸ ಮಾಡುವಂಥದ್ದನ್ನು ತಂದಿದ್ದೀವಿ. ಹೌದು, ನಾವು ಫಾರ್ಮರ್ಸ್ ಒಂದು ಗ್ರೂಪ್ ಮಾಡಿಕೊಂಡು ಭಾಳ ವರ್ಷದ ಹಿಂದೆನೇ ಅದು ನೋನಿಗೆ ಅಂತ ಮಾಡಿದ್ದೀವಿ. ಈಗ ನಮ್ಮ ಶಿವಮೊಗ್ಗ ಕ್ಲೈಮೇಟಿಗೆ ಸೂಟ್ ಆಗುವಂಥ ಹೆಚ್ಚಿನ ಗಿಡಮೂಲಿಕೆಗಳನ್ನು noni ಗ್ರೋವರ್ಸ್ ಅಸೋಸಿಯೇಷನ್ ಶಿವಮೊಗ್ಗ ಅನ್ನುವ ಒಂದು ಗುಂಪಿನ ಅಡಿಯಲ್ಲಿ ನಮ್ಮ ಲೋಕಲ್ ಅಗ್ರಿಕಲ್ಚರ್ ಯೂನಿವರ್ಸಿಟಿಯವರು ಕೂಡ MOUನೂ ಆಗಿದೆ. ಹಾಗೆ ಅವರ ಮಾರ್ಗದರ್ಶನವನ್ನು ತಗೊಂಡು ಸಾವಯವ ಕ್ರಮದಲ್ಲಿ ಉತ್ಕೃಷ್ಟ ಗುಣಮಟ್ಟದಲ್ಲಿ ಬೆಳೆಯೋದು ಹೇಗೆ ಅಂತ ಸುಮಾರು 250 ಎಕರೆ ಪ್ರದೇಶದಲ್ಲಿ ಬೇರೆ ಬೇರೆ ರೈತರದ್ದು ಸೇರಿ ಗಿಡವನ್ನು ನಾವೇ ಕೊಟ್ಬಿಟ್ಟು ನಮಗೆ ಬೇಕಾದ ರೀತಿಯಲ್ಲಿ ಬೆಳೆಸಿ ಬೆಳೆ ತಗೊಳ್ಳುವಂಥದ್ದು ಈಗ ಸಾಕಷ್ಟು ವರ್ಷದಿಂದಲೇ ನಡೀತಾ ಇದೆ.